ನಮಸ್ಕಾರ, UK9 ನ್ಯೂಸ್ಗೆ ಸ್ವಾಗತ. ಆತ್ಮ ಪರಮಾತ್ಮನೆಡೆಗೆ ಎಂಬ ಶೀರ್ಷಿಕೆಯಡಿಯಲ್ಲಿ UK9 ನಲ್ಲಿ ವರದಿ ಬಿತ್ತರಿಸಲಾಗಿತ್ತು. ಅಥಣಿ ತಾಲೂಕಿನ ಅನಂತಪುರ ಗ್ರಾಮದ ಇರ್ಕರ್ ಕುಟುಂಬಸ್ಥರ ಮನೆಗೆ ಪೊಲೀಸ್ ಇಲಾಖೆ, ಮೇಲಾಧಿಕಾರಿಗಳು ಹಾಗೂ ಅಮರೇಶ್ವರ ಮಹಾರಾಜರ ಮನವೊಲೈಕೆ ಸಫಲವಾಗಿದ್ದು, ಪರಮಾತ್ಮನಿಗೋಸ್ಕರ ದೇಹತ್ಯಾಗ ನಿರ್ಧಾರದಿಂದ ಜನರು ಹಿಂದಕ್ಕೆ ಸರಿದಿದ್ದಾರೆ. ಅಥಣಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸೇರಿದಂತೆ ಅಮರೇಶ್ವರ ಮಹಾರಾಜರ ಮನವೊಲೈಕೆ ದೇಹತ್ಯಾಗದಿಂದ ಇರ್ಕರ್ ಕುಟುಂಬ ಹಿಂದೆ ಸರಿದಿದೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ನೀವೇ ನೋಡಿ.
ನಾವು ಒಟ್ಟು 21 ಮಂದಿ ಪರಮಾತ್ಮನ ಕಡೆಗೆ ಹೋಗ್ತಾ ಇದ್ದೀವಿ. ಸೆಪ್ಟೆಂಬರ್ 8ನೇ ತಾರೀಕಿಗೆ ಪರಮಾತ್ಮ ಬಂದೇ ಬರ್ತಾರೆ ಎಂಬ ಹೇಳಿಕೆ ಜನರಲ್ಲಿ ಆತಂಕ ಹುಟ್ಟಿಸಿತು. ಈ ಬೆನ್ನಲ್ಲೇ ಫೀಲ್ಡ್ಗಿಳಿದ UK9 news ತಂಡ ಆತ್ಮ ಪರಮಾತ್ಮನೆಡೆಗೆ ಎಂಬ ಶೀರ್ಷಿಕೆಯಡಿಯಲ್ಲಿ ವಿಸ್ತೃತವಾದಂತಹ ವರದಿ ಬಿತ್ತರಿಸಿತ್ತು. ಈ ಬಗ್ಗೆ ಸತ್ಯಾಸತ್ಯತೆ ಪರಿಶೀಲಿಸಲು ಅಥಣಿ ತಾಲೂಕಾ ಆಡಳಿತ ಖುದ್ದಾಗಿ ಭೇಟಿಯನ್ನ ನೀಡಲಾಗಿ ಚಿಕ್ಕೋಡಿ ವಿಭಾಗಾಧಿಕಾರಿ Subhash Sampagavi, Athani DYSP Prashant Munnoli, CPI Hallur, PSI Girimallappa Uppar ಅಧಿಕಾರಿಗಳ ದಂಡೆ ದೌಡಾಯಿಸಿತು. ಇನ್ನು ಮನವೊಲಿಕೆಗೆ ಸಫಲವಾಗಿದ್ದು ಪರಮಾತ್ಮನಿಗೋಸ್ಕರ ದೇಹತ್ಯಾಗ ನಿರ್ಧಾರದಿಂದ ಜನರು ಹಿಂದಕ್ಕೆ ಸರಿದಿದ್ದಾರೆ. ಅಮರೇಶ್ವರ ಮಹಾರಾಜರ ಮನವೊಲಿಕೆಗೆ ದೇಹತ್ಯಾಗದಿಂದ ಈರ್ಕರ ಕುಟುಂಬ ಹಿಂದೆ ಸರಿದಿತ್ತು. ಯಾರು ಈ ರೀತಿ ಮೌಢ್ಯತೆಗೆ ಗುರಿಯಾಗಬೇಡಿ ಎಂದು ಅಮರೇಶ್ವರ ಮಹಾರಾಜರು ಮನವಿ ಮಾಡಿದ್ದಾರೆ.
ಇದು ತ್ಯಾಗ ಮಾಡೋದು ಅಂತ ದಂಧೆ ಮಾಡೋದಿಲ್ಲ. ಮತ್ತು ಈ ಸರಿಯಾಗಿ ನಾವು ನಮ್ಮ ಮಹಾರಾಜರು ಹೇಳಿದ್ರು, ಆ ರೀತಿಯಿಂದ ನಮ್ಮ ಪರಮಾತ್ಮದವ್ರಿಗೆ ನಾವು ನಂಬ್ಕೊಂಡು ಹೋಗ್ಕೊಂಡು ನಾವು ಪೂಜೆ ಮಾಡ್ಕೋತಿರ್ಬೇಕು. ಹಿಂಗೆ ನಮ್ಮ ವಿನಂತಿ ಅದ. ಇಲ್ಲದಿಂದ ನಾವು ತ್ಯಾಗ ಬೇಗ ಏನು ಮಾಡೋದಿಲ್ಲ. ಹಿಂಗೆ ನಮಗೆ ವಿನಂತಿ ಅದ.
8ನೇ ತಾರೀಕು ಏನೇನ್ ಪ್ಲಾನ್ ಮಾಡ್ಕೊಂಡಿದ್ದೀರ?
ನಾವು ಮಾಡ್ಕೊಂಡಿಲ್ಲ ರೀ.
ಅದೇ ದೇವ್ರ ಏನೇನ್ ತ್ಯಾಗ ಮಾಡ್ಲಕ್ ಹಚ್ಚಿದ್ ನಿಮಗೆ?
ನಮ್ಗೆ ಹಚ್ಚಿದಂದ್ರ ನಮ್ಗೆ 8ನೇ ತಾರೀಕು ನಮ್ಗೆ ಬರ್ತಾನೆ ಇದ್ರು ಅಂತ ಅವ್ರ 8ನೇ ತಾರೀಕು ಅವ್ರದ್ದು ಈ ದಿವಸ ಐತ್ರ, ಅದು ನಾವು ಅವ್ರದ್ದು ಯಾನ ಕ್ರಿಯೆ ಮಾಡೋದೈತ್ರಲ್ಲ, ನಾವು ಮಾಡ್ಕೊಂಡಿದ್ರು. ನಾವು ತ್ಯಾಗ ಮಾಡ್ಬೇಕ ಅಂತ ಮಾಡೋದಿಲ್ಲ.
ಮಾಡೋದಿಲ್ಲ.
ಲಾಲ ಅಂತ ನಾವು ಅವ್ರಿಗೆ ಏನೋ ಅವ್ರ ದಿವಸ ಐತ್ರಲ್ಲ, ಅದು ಮಾಡ್ಕೊಂಡು ಪೂಜೆ ಬೀಜೆ ಮಾಡಿಸ್ಕೊಂಡು ನಾವು ನಮ್ಮ ಮನ್ಯಾಗ ನಾವು ಅನ್ನ ಬಿನ್ನ ತಿಂದ್ಕೊಂಡು ನಮ್ಮ ಸುಖ ಹಂಗೆ ನಾವು ಇರಬೇಕು. ನಮ್ಮ ಇದನ್ನ ಏನಂತ ಅದ್ರಿ ನಾವು ಅಂತದಂತ ನೀವು ಹತ್ತಿರಲ್ಲ ಮತ್ತೆ ಇವ್ರು ತ್ಯಾಗ ಮಾಡ್ತಾರೋ, ಅನ್ನ ಬಿಟ್ಟಾರೋ, ಮತ್ತೆ ಇವರು ಶೇಷರು ಬಿಟ್ಟು ಹೋತಾರೋ, ಅವ್ರಿಗೆ ಅವ್ರಲ್ಲಿಲ್ಲ ಅವ್ರು ಕೂಡ ನಾವಿನ್ನ ಅದೇನು ಮಾಡ್ಬೇಕು ರೀ, ನಾವು ಅದನ್ನೆಲ್ಲ ಬಿಟ್ಕೊಂಡು ಕೇಳಿದ್ರೆ ನಾವು ಇದನ್ನ ಬಾಳೆ ಮಾಡಬೇಕು, ಇದನ್ನ ಇಷ್ಟ ಮಾಡ್ಬೇಕು.
ಮತ್ತೆ ಇಷ್ಟೆಲ್ಲ ಜನ ಭಕ್ತರು ಬಂದಾರಲ್ಲ, ಮತ್ತೆ ಅವರು ಎಲ್ಲ ನಿಮ್ಮ ಏನ ತಗೊಂಡ್ರೆ?
ಅವರು ಒಪ್ಕೊಂಡ್ರಲ್ಲ. ಈಗ ಇದನ್ನ ಮಾತ್ರ ಈಗ ನಾವಂದ್ರೆ ಅವರು ಇನ್ನ ಅಂತ ಏನ್ ಮಾಡಕ್ ಬೇಡಪ್ಪ, ಮತ್ತೆ ನಮ್ದು ಏನೋ ಏನೋ ಪರಮಾತ್ಮ ಅವರ ಲೀಲಾ ಆಗಿರ್ಬೇಕು, ನಮ್ಮೆಲ್ಲ ಮೇರ್ ಮಾಡ್ಯಾರು, ಎಲ್ಲರೂ ತಿಳ್ಕೊಂಬ ಬುದ್ಧಿ ನಮ್ಮದು ಬಸ್ಟ್ ಆಗ್ಬಾರ್ದು ಅದಕ್ಕೆ ಅವರು ತಿಳ್ಕೊಂಡು ಹೇಳ್ಕೊಂಡ್ರು. ನಾವೆಲ್ಲರೂ ಸಂತೋಷಾಗಿ ನಮ್ಮ ನಮ್ಮ ಮನೆಗೆ ಹೋಗುನು. ಅವ್ರಿಗೆ ನಾಳೆ ಇದು ಅಂತ ಒಂದು ರಾತ್ರಿ ಇರ್ತೇವೆ, ಅವ್ರ ನಾಳೆ ಹತ್ಕೊಂಡು ಅವ್ರ ಟ್ರೈನ್ ಹಿಡ್ಕೊಂಡು ಹೋಗ್ಬಿಡವ್ರು.
8ನೇ ತಾರೀಕು ನೀವೇನು ಇದನ್ನ ಏನ್ ದೇಹ ತ್ಯಾಗ ಅದೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ರಿ?
ಎಲ್ಲ ಕೆಲಸ ಮಾಡಿಸ್ಕೊಂಡ್ರಲ್ಲ, ಎಲ್ಲ ಕೆಲಸ ಮಾಡಿಸ್ಕೊಂಡ್ರಿ.
ಈಗ ಅಣ್ಣಾರ
ಅವ್ರ ಅಂತಾರೆ, ನಾ ಬನ್ನಿ ಅಂದ್ರೆ ಮುಖ ನಿಂತಂದ್ರೆ ನನಗೆ ಆರಾಮ ಮಾಡ್ಲಿಕ್ಕೆ ಒಂದು ಗಾದಿ ತಗೊಂಡ್ ಕೊಡಪ್ಪ ಅಂತಂದ್ರೆ ಅವ್ರ ಮರದಿಂದ ನಾವು ಅವ್ರಿಗೆ ಸಹಾಯ ನಮ್ಗೆ ಆಗ್ಬೇಕು, ನಮ್ಮದು ಆತ್ಮ ಕಲ್ಯಾಣ ಆಗ್ಬೇಕಂತ ನಾವು ಅದನ್ನ ಅವ್ರಿಗೆ ಗಾದಿ ಕೊಟ್ಟಾಯ್ತೇವ್ರಿ. ಯಾನ ನಮ್ಮ ಶೋಕಿಗೆ ನನ್ಗೆ ಗೊತ್ತಿಲ್ಲ, ನಮಗ ಅದು ಬೇಕಂದ್ ಮಾಡಿಲ್ಲ. ನಾವು ಮನ್ಯಾಗ ಶೋ ಇರ್ಬೇಕು ಕೆಲಸ ಆಗೈತ್ರಿ. ಮಾತ್ರ ಶಬ್ದ ಕೊಟ್ಟಾಗ ನಮ್ದು ವಚನ ಐತ್ರಿ. ಈ ಪರಮಾತ್ಮನ ಶಬ್ದ ವಚನ ಐತ್ರಿ. ಆ ವಚನದಾಗ ಒಂದ್ ಕೊಟ್ಟಾಗ ಶಬ್ದ, ಆ ಶಬ್ದ ಆಗುದಿಲ್ಲ. ನಾವು ಇಲ್ಲಿ ಈಗ ನಾವು ನಾನು ಕ್ಯಾನ್ಸಲ್ ಮಾಡ್ತಿರಲ್ಲ, ಕಾಲ್ ಮಾಡಿಸ್ಕೊಂಡು ಯಾರು ಬರ್ಬಾರಪ್ಪ ನೀವು ಕೆಲಸ.
ಮತ್ತೆ ಯಾರು ಬರೋರು ಇದಾರೇನು? ಯಾರು ಬರುದಿಲ್ಲ. ಏನಾರ ನೀವು ಸುದ್ದಿ ಹೇಳ್ತೀರಿ ಯಾರಿಗಾರ ಬರೋರಿಗೆ? ಬಾ ಅಂತಿರೋ ಬೇಡ ಅಂತಿರೋ?
ಬ್ಯಾಡ ಅಂತ ಹೇಳ್ತಾರಲ್ಲ ಪೂರ್ತಿ. ಈಗ ನಮ್ ಕಡೆ ಬರೋರು, ಹಾ ನೀವು ಬರೋರು ಇದ್ರ ನಿಮ್ಮ ಪ್ರಗಟ್ ದಿವಸ ಮಾಡೋರು ಇದ್ರಂದ್ರ ನೀವು ಬರ್ರಿ, ಪ್ರಗಟ್ ಮಾಡ್ರಿ, ನಿಮ್ ನಿಮ್ಮ ಹದಿಲೆ ನೀವು ಹೋಗ್ಬಿಡ್ರಿ.
ಅಲ್ಲ, ಮಹಾರಾಜರ ಮತ್ತ ಅನುಗ್ರಹ ಮಾಡ್ರಿ ಅಂದ್ರ ಒಂದ್ ವೇಳೆಕ ಈಗ ಅವ್ರ ಯಾರು ಬಂದವ್ರು ಬಂದು ಆದ್ರು ಆಫೀಸರ್ ಮಾತ್ ಕೇಳ್ಬೇಡ್ರಿ ಅಂದ್ರ ನಿಮ್ಗ?
ಹಿಂಗ ಈ ರೀತಿಲಿ ಬರೋದ್ರ. ಅಲ್ಲಲ್ರಿ, ಅದು ದುಗಲ್ ಮಾತಾಡ್ತಾರೆ. ಅವ್ರ ಪರಮಾತ್ಮದವ್ರ ದುಗಲ್ ಮಾತ್ ಮಾಡಂಗಿಲ್ಲ.
ಇವ್ರು ಬಂದವ್ರು ಹೋಗ್ತಾರೆ ಇವತ್ತ?
ಇವತ್ತು ಮಾಡ್ರಿ, ಇವತ್ತು ಮುಖ ನಿಂತಾರೆ ಇವತ್ತು. ನಾಳೆ ಮುಂದೆ ಮುಂಜಾನೆ ಅವ್ರು ಊಟ ಗೀಟ ಮಾಡಿಸ್ಕೊಂಡು ಅವ್ರು ತಮ್ಮ ತಮ್ಮ ಮಾರ್ಕ್ ಹೋಗ್ಬಿಡ್ತಾರೆ.
ನಿಮ್ಮ ಹೆಸರು?
ನನ್ ತುಕಾರಾಮ್ ಪಾಂಡುರಂಗ.
ಇಲ್ಲಿ ಒಂದು ಸುದ್ದಿ ಹರಡೈತಿ, ಅದು ವಾಸ್ತವಿಕವಾಗಿರ್ತಕ್ಕಂಥ ಸತ್ಯಾಂಶವನ್ನು ನಾವು ಇಲ್ಲಿ ಒಳಗಡೆ ಬಂದು ನೋಡಿದಾಗ ಅವ್ರಿಗೆ ನಾವು ತಿಳುವಳಿಕೆ ಹೇಳಿದ್ದೇನು ಅಂತ ಕೇಳಿದ್ರೆ, ನಮ್ಮ ಶಾಸ್ತ್ರ ಪ್ರಕಾರ ದೇವರ ಧರಿಗೆ ಬರ್ತಾನಂತ ಹೇಳ್ತಾರ. ಆದ್ರೆ ದೇವ್ರ ಧರಿಗೆ ಬಂದಾಗ ರೂಪ ಇರಂಗಿಲ್ಲ. ಅದಕ್ಕೆ ಅಂಥವೆಲ್ಲ ನೀವು ನಂಬಬೇಡ್ರಪ್ಪ, ಒಳ್ಳೆ ಮಾರ್ಗಕ್ಕೆ ಹೋಗ್ರಿ, ನೀವು ಭಕ್ತಿ ಮಾಡ್ರಿ. ಈ ಜಗತ್ತು ಭಕ್ತಿದಿಂದನೇ ನಿಂತದ. ಅದಕ್ಕೆ ನಂಬಿಕೆ ವಿಶ್ವಾಸ ಅಂತಾರ. ಶುದ್ಧವಾದಂತ ಭಕ್ತಿ ಮಾಡ್ರಿ ಮತ್ತು ಶುದ್ಧ ಮಾರ್ಗ ಹಿಡ್ರಿ. ಮತ್ತು ಏಕಕಾಲಕ್ಕೆ ನಾವೆಲ್ಲ ಇಂಥ ತಾರೀಕಿನ ದಿವಸ ನಾವೆಲ್ಲ ಮೋಕ್ಷಕ್ಕೆ ಹೋಗ್ತೀವಿ ಅಂತಂದ್ರ ಅದು ಸಾಧ್ಯ ಇಲ್ಲ. ಯಾಕಂದ್ರ ಮೋಕ್ಷಕ್ಕೆ ಹೋಗೋದು ಅಷ್ಟೇನು ಸುಲಭದ, ಅದನ್ನ ಬಾಜಾರ್ದಾಗ ತಗೊಂಡ್ ಹೋಗೋ ವಸ್ತು ಅಲ್ಲ. ಎಷ್ಟೆಷ್ಟು ಮುನಿ ಈಗ ಯಾಕಂದ್ರ ಅಖಂಡ ಶರೀರ ತಗೊಂಡ್ ಹೋಗೋರು ಭೂಮಿ ತಲೆ ಮೇಲೆ ತುಕಾರಾಮ ಮಹಾರಾಜರು ಒಬ್ರು ಹೋಗ್ಯಾರ ಅಂತ ತಿಳ್ಕೊಂಡು ನಮ್ಮಲ್ಲಿ ಶ್ರುತಿ ಹೇಳ್ತದೆ. ಅದಕ್ಕೆ ಈ ಶರೀರ ದಂಡನೆ ಮಾಡಬೇಡ್ರಿ. ನಮ್ಮ ಪೊಲೀಸ್ ಅಧಿಕಾರಿಗಳು ಬಹಳ ಅಪರೂಪವಾಗಿ ತಿಳಿಸಿ ಹೇಳ್ಯಾರ ಅವ್ರು. ಮತ್ತ ಅದಕ್ಕೆ ಅವ್ರು ಒಪ್ಕೊಂಡಾರ. ಅವ್ರು ನಾವ್ದು ಏನ್ ನಮ್ಮ ಜನ ಬಂದೈತಿ ಅವ್ರು ವಾಪಸ್ ಕಳಿಸ್ತೀವಿ, ನಾವು ಶುದ್ಧವಾಗಿ ನಮ್ಮ ಕೆಲಸ ಮಾಡ್ಕೋತೀವಿ, ನಮ್ಮ ಕಾಯಕದಾಗ ನಮ್ಮ ತೋಟದೊಳಗೆ ನಮ್ಮ ಜೀವನ ಮಾಡ್ತೀವಿ, ನಾವ್ ಯಾರು ತೊಂದರೆ ನಮ್ಗೆ ಕೊಡ್ಬೇಡ್ರಿ. ನಮ್ಮ ದೇವರು ನಮ್ಮ ಆತ್ಮ ನಮ್ಮ ಲೋಕದಾಗ ಇರ್ತೀವಿ. ಅದು ನಿಜ ಇರಂಗಿಲ್ಲ ಖರೆ, ಈ ಸ್ಥಿತಿ ಅಲ್ಲಿಗೆ ಬಂದ್ಬಿಟ್ಟವ ಈಗ.
ಅದರ ಕೇವಲ ಒಂದು ಬುಕ್ ಓದೋದ್ರಿಂದ ಈ ರೀತಿ ಮನಸ್ಸು ಪರಿವರ್ತನೆ
ಬುಕ್ ಓದೋದ್ರಿಂದ ಮನಸ್ಸು ಪರಿವರ್ತನೆ ಆಗಿಲ್ಲ. ಇವು ದಿನನಿತ್ಯ ಅಲ್ಲಿ ಸಂಘ ಇಲ್ಲಿ ಸಂಘ ಕೊಡೋದ್ರಿಂದ ಇವೇನು ಮೈಂಡ್ ವಾಶ್ ನಡೀತಿರ್ತಾವ, ಅದ್ರದಿಂದ ಆಗ್ತಿರ್ತಾವ. ಬರೇ ಬುಕ್ ಓದೋದ್ರಿಂದ ಆಗೋದಿಲ್ಲ. ಒಂದೇದು. ಎರಡನೇದು ಏನು ಬುಕ್ ಅಂತ ಕೇಳಿದ್ರೆ, ಮನುಷ್ಯ ತನ್ನ ಸ್ವಾಸ್ಥ್ಯತೆಯನ್ನು ಕಳ್ಕೊಂಡಾಗ ಈ ಒಂದಿಟ್ಟು ಎಲ್ಲರೇ ಬಂತು ಲಕ್ಷ್ಯ ಇರ್ಬಿಡ್ತು.
ಏನ್ ಹೇಳ್ತೀರಾ ಮಹಾರಾಜರು ಇಂತ ಜನ?
ಬೇಡ್ರಿ, ಯಾರೋ ತಮ್ಮ ಕನಸು ನನಸು ಮಾಡ್ಕೊಳ್ಳೋ ಸಲುವಾಗಿ ನಿಮ್ಮನ್ನು ಬಲಿ ಕೊಡ್ತಾರೋ, ನಿಮ್ಮ ಬದುಕು ಹಾಳು ಮಾಡ್ಕೋಬೇಡ್ರಿ. ವಾಸ್ತವಿಕವಾಗಿರ್ತಕ್ಕಂಥ ಪಾರಮಾರ್ಥದ ಕಡೆ ಬರ್ರಿ. ಪರಮಾತ್ಮ ಏನ್ ಹೇಳ್ಯಾನ ಅಂತ ಕೇಳಿದ್ರೆ, ಭಕ್ತಿ ಮಾಡ್ರಿ, ಭಕ್ತಿಗೆ ಭಗವಂತ ಇದ್ದೇ ಇರ್ತಾನ.
ಹಿಂಗೆಲ್ಲ ಕನಸು.
ಎಷ್ಟ್ರ ಮಟ್ಟಿಗೆ ಸರಿ?
ಆ ಕನಸು ಬೀಳೋದಕ್ಕಂದ್ರ ಅದ್ ಹೆಂಗೈತೆ ಅಂತ ಕೇಳಿದ್ರೆ ಮತ್ತ ಅದಕ್ಕೆ ಶಾಸ್ತ್ರ ಒಂದು ತಾಸುಗಟ್ಲೆ ಐತಿ. ಅನಾಮಿಕ ನಾಡಿ ಅಂತ ಬರ್ತದ, ಅಲ್ಲಿ ಕನಸು ಬೀಳ್ತಿರ್ತಾವ. ಮುಂದೆ ಯಾಕಂದ್ರ ಕನಸು ಬಿದ್ದದ್ ಹೇಳಕ್ ಬರ್ತೈತಿ, ಬಡಬಡಿಸಿದ್ ಹೇಳಕ್ ಬರ್ತೈತೇನ್ರಿ? ಅವೆಲ್ಲ ಮತ್ ಶಾಸ್ತ್ರ ಇದಕ್ಕ. ಒಟ್ಟ ನಾವು ಹೆಂಗಿರ್ತೀವಿ ಅಂದ್ರ ರೀ, ಚಂತನ ಯಾವ ಧ್ಯಾಸದಾಗ ಇರ್ತಿಲ್ಲ ಆ ಧ್ಯಾಸ ನಮ್ಮಲ್ಲಿ ಕನಸಿನಾಗ ಬರ್ತೈತಿ.
ಇದೇನ್ ಕಲ್ಪನೆ?
ಧ್ಯಾಸ ಮಾಡ್ಕೋತಿರ್ತಿಲ್ಲ ನಾವು, ಧ್ಯಾಸ ಮಾಡ್ಕೊಂಡಾಗ ಅದು ನಮ್ ಕನಸಿನ ರೂಪದಾಗ ಬಂದ್ಬಿಡ್ತಿರ್ತೈತಿ ಅದು. ಅದಕ್ಕೆ ಇದು ಯಾವ್ದಕ್ಕೂ ಜನ ನಂಬಬೇಡ್ರಿ ಅಂತ ನನ್ನ ಇದು ಅಧ್ಯಾತ್ಮ ಲೋಕದ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಶುದ್ಧವಾಗಿರತಕ್ಕಂಥ ಕಾಯಕ ಮಾಡ್ರಿ. ಶುದ್ಧವಾಗಿರ್ತಕ್ಕಂಥ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಶರೀರ. ಇದಕ್ಕೆ ಬಸವಣ್ಣ ಅವ್ರು ಏನ್ ಹೇಳ್ಯಾರ ಅಂತ ಕೇಳಿದ್ರೆ, ಮಾನವಾಚ ಶರೀರ ಅಂದ್ರೆ ಪುಣ್ಯಾತ್ಮ ಅವನು ಹೊಲ್ಸ್ಕೊಳಕ್ ಬಂದದ್ದು. ಇನ್ಯಾವ್ದಕ್ಕೋ ಮೂಢ ನಂಬಿಕೆ ಬಲಿ ಕೊಟ್ಟು ಈ ಶರೀರ ನಾವು ತಗೊಂಡ್ ಹೋಗ್ತೀವಿ, ಯಾರಿಗೇ ಸಾಧ್ಯ ಇಲ್ಲ ಈ ಶರೀರ ತಗೊಂಡ್ ಹೋಗ್ಲಕ್ಕ. ಮತ್ ನಾನೇ ನಿಮ್ಮನ್ನ ಎಲ್ಲರೂ ಮೋಕ್ಷಕ್ಕೆ ಹೋಯ್ತೀನಂತ ಹೇಳಕ್ ಎಂದೂ ಸಾಧ್ಯ ಇಲ್ಲ.
ದೇಹ ತ್ಯಾಗವನ್ನು ಮಾಡ್ತಾರೆ ಅನ್ನೋ ಬಗ್ಗೆ ನಮಗೂ ಶಾಕ್ ಆಯಿತು. ಕೊನೆಗೆ ನಮ್ಮ ತಹಸೀಲ್ದಾರ್ ಅಥಣಿ ಅವರಿಗೆ ಮಾತಾಡಿದಾಗ, ಇಲ್ಲ ಸರ್, ನಿನ್ನೆ ಹೋಗಿ ಬಂದಿದ್ದೀವಿ, ಅಲ್ಲಿ ಬರೀ 5 ಜನ ಇದ್ದಾರೆ ಅಂತ ಹೇಳಿದರು. ಕೊನೆಗೆ ನಾವೇ ಮಾಡಿದೆ, ಇವತ್ತಿನ ದಿವಸ ಬರ್ತೀನಿ ಅಂತೇಳಿ ನಾನು, DYSP ಅವರು, ನಮ್ಮ ತಾಲೂಕಾ ಆರೋಗ್ಯ ಅಧಿಕಾರಿಗಳು, ತಹಸೀಲ್ದಾರ್ ಚಿಕ್ಕೋಡಿ ಮತ್ತು ತಹಸೀಲ್ದಾರ್ ಅಥಣಿ ಅವರು ಹಾಗೂ PSI ಅವರು, CP ಅವರು, ಅವರಲ್ಲದೆ ಇವರಿಗೆ ಮನವೊಲಿಕೆಗಾಗಿ ನಮ್ಮ ಸ್ವಾಮೀಜಿಯವರು ಸಹಿತ, ನಾನು ಕೌಲ್ಗುಡ್ ಸ್ವಾಮೀಜಿಯವರು ಮತ್ತು ನಮ್ಮ ಲೋಕ ಇರ್ತಕ್ಕಂಥ ಅನಂತಪುರ ಸ್ವಾಮೀಜಿಯವರ ಕರ್ಕೊಂಡ್ಬಂದು ಅವರ ಮನವೊಲಿಕೆಗಾಗಿ ಕರ್ಕೊಂಡ್ಬಂದು ಅವ್ರ ಜೊತೆ ಬೋಧನೆಯನ್ನು ಮಾಡಿಸಿದ್ದೀವಿ.
ಸಕ್ಸಸ್ ಆಯ್ತಾ?
ಅದು ಬೋಧನೆ ಸಕ್ಸಸ್ ಆಗಿದೆ. ಈಗಾಗಲೇ ಏನವರು ಮೊದಲಿಗೆ ಒಬ್ಬರು ಬಾಬಾನ ಇದನ್ನು ಮಾಡ್ತಿದ್ರು, ಅವರು ಪೂಜೆಯನ್ನು ಮಾಡ್ತಿದ್ರು ಮತ್ತು ಅವರಲ್ಲಿ ಸತ್ಸಂಗ ಅಂತಕ್ಕಂಥ ಒಂದು ಏನೋ ಮಾಡ್ತಿದ್ರಂತೆ. ಎಲ್ಲ ಜನ ಕೂಡ್ಕೊಂಡು ಅವರು ವಾಟ್ಸಪ್ನಲ್ಲಿ ಮತ್ತು ಫೋನ್ ಮುಖಾಂತರವಾಗಿ ತಮ್ಮ ತಮ್ಮ ಸಂದೇಶಗಳನ್ನು ಹಂಚ್ಕೊತಾ ಇದ್ರು ಅಂತ ಹೇಳಿದ್ರು. ಆದರೆ ಇವರಿಗೆ ಕೆಲವೊಂದು ಏನಿದೆ, ಹಿಂದೆ ಸಂಭವ ಜೀವನದಲ್ಲಿ ಕೆಲವು ಘಟನೆಗಳು ಸಂಭವಿಸಿದವೆ. ಆ ಸಂಭವಿಸುವಂತಹ ಘಟನೆಗಳನ್ನ ಮರೆಯೋಕ್ಕೋಸ್ಕರ ಆಗಲಿ ಅಥವಾ ನಾವು ಮುಕ್ತಿ ಕಾಣ್ತೀವಿ ಅಂತಕ್ಕಂಥದನ್ನ ಏನ್ ಇಟ್ಕೊಂಡಿದ್ದಾರೆ, ಅದರ ಮೂಲಕವಾಗಿ ಒಬ್ಬ ಯಾರೋ ಪುಸ್ತಕವನ್ನು ಓದಿ, ಜೀವನದ ಓದ್ತಂತ ಏನೋ ಒಂದು ಪುಸ್ತಕ ಇದೆ, ಆ ಪುಸ್ತಕವನ್ನು ಓದಿದ ಆಗಿದೆ ಅಂತ ಹೇಳಿದ್ರು. ಆದರೆ ಆ ಪುಸ್ತಕವನ್ನು ನೋಡಿದ್ವಿ. ಅವ್ರು ಹೇಳ್ತಕ್ಕಂಥ ಬಾಬಾ ಏನಿದ್ದಾರೆ, ಈಗಾಗಲೇ ಅವರು ತಮ್ಮ ಕಸ್ಟಡಿಯಲ್ಲಿದ್ದಾರೆ ಮಹಾರಾಷ್ಟ್ರದಲ್ಲಿ. ಅಂಥವ್ರನ್ನ ಪೂಜೆ ಮಾಡ್ಕೊಂಡು ಹೋಗ್ತಾ ಇರೋದು ಸರಿಯಲ್ಲ ಅಂತೇಳಿ ನಾವು ಕೂಡ ಹೇಳಿದ್ವಿ. ನಮ್ಮ DYSP ಅವರು ಸಾಕಷ್ಟು ಮನವೊಲಿಸಿ ಅವ್ರಿಗೆ ಹೇಳಿದ್ರು. ಅವ್ರ ಜೊತೆ ಇನ್ನೂ 4 ಜನ ಬಂದರು, ಹರಿಯಾಣದಿಂದ, ಪುನಾದಿಂದ ಬಂದಿದ್ರು. ಅವ್ರನ್ನೂ ಕೂಡ ನಾವು ಕೇಳಿದಾಗ, ಇಲ್ಲ ನಮ್ಮ ಕನಸಿನಲ್ಲಿ ಹೇಳಿದ್ರು ಬಾಬಾ, ಅದಕ್ಕೆ ನಾವು ಇಲ್ಲಿಗೆ ಬಂದೀವಿ, ನಾವು ಮೋಕ್ಷವನ್ನು ಕಾಣಬೇಕು. ಇದು ಕೇಳಿದಾಗ ನಮಗೂ ಇದನ್ನಾಯ್ತು. ಅದಕ್ಕೆ ನಮ್ಮ ಸ್ವಾಮೀಜಿಯವರು ಏನೈತಿ ತಮ್ಮ ಧಾರ್ಮಿಕ ಇರ್ತಕ್ಕಂತಹ ಬೋಧನೆ ಮುಖಾಂತರವಾಗಿ ಅವ್ರ ತಲೆಯಲ್ಲಿರ್ತಕ್ಕಂಥ ಏನೋ ಮನೋ ಇದು ಇದೆ ಅದನ್ನು ತೆಗೆಸಿ ನಾವೆಲ್ಲ ಒಳ್ಳೆ ರಿಟರ್ನ್ ನಾವು ಬಂದಂಥ ಜಾಗೆ ಹೋಗ್ತೀವಿ ಅನ್ನೋ ಬಗ್ಗೆನೂ ಕೂಡ ಹೇಳಿದ್ರು. ಅವ್ರಿಗೆ ರಿಟರ್ನ್ ಹೋಗೋ ಬಗ್ಗೆ ವ್ಯವಸ್ಥೆಯನ್ನು ಕೂಡ ನಮ್ಮ DYSP ಅವರು ನಾವು ಕೂಡ್ಕೊಂಡು ಮಾಡ್ತಾ ಇದ್ದೀವಿ.
ಮತ್ತು ಇಲ್ಲಿ ಒಬ್ಬ ಮಗ, ಸೊಸಿ ಮತ್ತು ಅವನ ಹೆಂಡತಿ, ನಾಲ್ಕು ಜನ ಇದ್ದಾರೆ. ಆ ನಾಲ್ಕು ಜನ ಈಗಾಗಲೇ 15 ದಿವಸದಿಂದ ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ. ಬರೀ ಏನ್ ಸತ್ಸಂಗ, ಈ ಸ್ವಾಮೀಜಿಯವ್ರ ನೆನಪಿನಲ್ಲೇ ಇದ್ದಾರೆ. ಆದ ಕಾರಣಕ್ಕಾಗಿ ಅವರಿಗೂ ಕೂಡ ನಾವು ಈಗಾಗಲೇ ತಿಳುವಳಿಕೆ ಹೇಳಿದ್ವಿ. ಮತ್ತು ಅದರಂತೆ ಏನೈತೆ, ಅವ್ರ ಪಕ್ಕದಲ್ಲೇ, ಮನೆ ಪಕ್ಕದಲ್ಲೇ ಇರ್ತಕ್ಕಂಥ ಅವ್ರ ಅಣ್ಣ ಆಯ್ತು, ಅವರು ಸಹಿತ ಸಾಕಷ್ಟು ಅವ್ರಿಗೆ ಮನವೊಲಿಸಿದ್ರು. ಆಮೇಲೆ ಅವ್ರಿಗೆ ಮಾಡ್ತಕ್ಕಂಥ ಆಕ್ಟಿವಿಟೀಸ್ ಬಗ್ಗೆ ಹೇಳಿದ್ರು. ಅದನ್ನ ನಾವು ಇಟ್ಕೊಂಡು ನಮ್ಮ ಆರೋಗ್ಯ ಅಧಿಕಾರಿಗಳು ತಿಳಿಸಿದಾಗ ಇದು ಒಂದು ಮೇಲ್ನೋಟಕ್ಕೆ ಮನೋರೋಗ ಅಂತಕ್ಕಂಥ ಬಗ್ಗೆ ಅವರು ತಿಳಿಸಿದರು. ಆ ಮನೋರೋಗಕ್ಕೆ ಏನ್ ನಾವು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನು ಸಹಿತ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಏನೈತೆ, ಅವ್ರಿಗೆ ನಾವು ತಿಳುವಳಿಕೆ ಹೇಳಿದ ಪ್ರಕಾರ ಮತ್ತು ಸ್ವಾಮೀಜಿಯವರು ನೀಡಿದಂತಹ ಬೋಧನೆ ಪ್ರಕಾರ ಅವರು ಒಳ್ಳೆಯ ವ್ಯಕ್ತಿಗಳಾಗ್ತಾರೆ ಅಂತ.
ಕೆಲವೊಂದು ಘಟನೆಗಳಿಂದ ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಸೊ ಇವರಿಗೆ ನೋಡಿದಾಗ ಫಸ್ಟ್ ನನಗೆ ಅನ್ಸಿದ್ದೆ ಅದು ಕೆಲವೊಂದು ಘಟನೆಗಳಿಂದ ಅವರು ಡಿಪ್ರೆಷನ್ಗೆ ಹೋಗಿ ಈ ಸ್ವಾಮೀಜಿಯವರ ಕಡೆ ಹೋದಾಗ ಅವರಿಗೆ ಏನು ಕಷ್ಟಗಳು ಬಂದ್ವಲ್ಲ ಅವೆಲ್ಲ ನಿವಾರಣೆ ಆಗಿದಾವ ಅಂತ ಹೇಳಿ ಅವರು ಅವರನ್ನ ಅತಿಯಾಗಿ ನಂಬಿದಾರ. ಆ ನಂಬಿದ್ರಿಂದ ಅವರಿಗೆ ಅವರು ತಮ್ಮ ಜೊತೆ ಇರೋ ತರ ಭಾಸ ಇದೆ. ಸೊ ಇದಕ್ಕೆ ಮೇಲ್ನೋಟಕ್ಕೆ ಅವರು ಒಂದು ಮನೋರೋಗಕ್ಕೆ ತುತ್ತಾಗಿದಾರ ಅಂತ ನನಗೆ ಅನಿಸ್ತಾ ಇದೆ. ಇದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಅವರಿಗೆ ನಮ್ಮ ಮನೋರೋಗ ತಜ್ಞರು ಅಥವಾ ಸೈಕ್ಯಾಟ್ರಿಷಿಯನ್ ಒಂದು ಕೌನ್ಸಿಲಿಂಗ್ ಮತ್ತು ಒಪಿನಿಯನ್ ಬೇಕಾಗಬಹುದು. ಬಟ್ ನಮ್ಮ DSP ಅವರು ಮತ್ತೆ ಸ್ವಾಮೀಜಿ ಅವರು ಅವರಿಗೆ ತಕ್ಕಂತ ಈ ಒಂದು ಕೌನ್ಸಿಲಿಂಗ್ ಅನ್ನ ಮಾಡಿದಾರ. ಅದೇ ಪ್ರಕಾರ ನಾವು ಕೂಡ ಅವರಿಗೆ ಮಾತಾಡಿದಾಗ ಅವ್ರ ಮಗ ಕೂಡ ಎಜುಕೇಟೆಡ್ ಇದ್ದಾರೆ, ಸೊಸೆ ಕೂಡ PUC ಓದಿದ್ದಾರೆ. ಸೊ ಅವರೆಲ್ಲ ತಿಳ್ಕೊಂಡ್ರು ಬೇಗ. ಆಮೇಲೆ ಅದೇ ಪ್ರಕಾರ ಅವರು ಈಗ DSP ಸಾಹೇಬ್ರು ಹೇಳ್ದಂಗೆ ಅವರು ಎಲ್ಲ ಇದನ್ನ ಒಪ್ಪಿದಾರ. ಸೊ ನಾವು ನಿಮ್ಗೆ ಏನ್ ಬೇಕೋ ಅದು ಕೋಆಪರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರಿ, ಯಾವ
ಅದೇ ತರ ರೋಗ ಅಲ್ಲ ಅದು. ಅವ್ರು ಏನು ಅವರ ಸ್ವಾಮೀಜಿಯನ್ನು ನಂಬ್ತಾ ಇದಾರಲ್ಲ, ಆ ಭಕ್ತಾದಿಗಳು ದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ಇವ್ರ ಜೊತೆ ಆ ಜನ ಕಾಂಟ್ಯಾಕ್ಟ್ ಇರೋದ್ರಿಂದ ಅವ್ರನ್ನ ಇವರು ಇಲ್ಲಿ ಕರ್ಸ್ಕೊಂಡಿದ್ದಾರೆ. ನನಗೆ ಈ ತರ ಹಿಂಗೆ ಅನಿಸಿ ನನ್ನ ಈ ತರ 8ನೇ ತಾರೀಕು ಹಿಂಗ ಮೋಕ್ಷಕ್ಕೆ ಹೋಗ್ತೀವಿ, ನೀವು ಇಲ್ಲಿ ಬರ್ರಿ, ಎಲ್ಲರೂ ಕೂಡಿ ಸತ್ಸಂಗ ಮಾಡೋಣ ಅಂತ ಹೇಳಿ.
ಅವ್ರಿಗೂ ಬಂದಿದೆ ಅಂತೆ ಸರ್ ಈಗ?
ಇಲ್ಲ, ಅವರಿಗೆ ಆ ತರ ಭಾಸ ಆಗಿಲ್ಲ. ಇವ್ರು ಹೇಳಿದ್ರಿಂದ ಅವರಿಗೆ ಆ ತರ ಅನಿಸಿ ಅವರು ಬಂದಿದ್ದಾರೆ ಅಷ್ಟೇ.
ಅವ್ರಿಗೇನ್ ಪಾಸ್ ಆಗಿಲ್ಲ?
ಆ ತರ ಏನ್ ಭಾಸ ಆಗಿಲ್ಲ.
ಇವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಸರ್ ಮುಂದೆ?
ಅದೇ ಇವ್ರಿಗೆ ಏನಿದೆ ನಾವು ಹೆಚ್ಚುವರಿಯಾಗಿ ಅವ್ರಿಗೆ ಈಗ ಸದ್ಯ ಅಂತೂ ನಾವು ಈಗ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿದ್ಮೇಲೆ ಒಪ್ಪಿದಾರ. ಸೊ ಈಗ ಸದ್ಯ ಅವರಿಗೆ ಮನೋರೋಗ ಆ ತರ ಸಮಸ್ಯೆ ಇದೆ ಅಂತ ಹೇಳಕ್ಕೂ ಆಗಲ್ಲ ಮೇಲ್ನೋಟಕ್ಕೆ. ಅವ್ರಿಗೆ ನಾವು ಕರ್ಕೊಂಡು ಹೋಗಿ ಈಗಾಗಲೇ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ಎಲ್ಲ ಬಂದಿದ್ದಾರೆ. ಅವ್ರ BP sugar ಎಲ್ಲ ನಾವು ಚೆಕ್ ಮಾಡ್ತಾ ಇದೀವಿ. ಆಮೇಲೆ ಅವರೆಲ್ಲ ಈಗ ನಾರ್ಮಲ್ ಇದೆ. ಅವ್ರನ್ನೂ ಕೂಡ ನಾವು ಇನ್ನೊಂದ್ಸರ್ತಿ ಕರ್ಕೊಂಡು ಕೌನ್ಸಿಲಿಂಗ್ ಮಾಡಿ ಅಷ್ಟಕ್ಕೆ ಸರಿ ಹೋದ್ರೆ ಓಕೆ, ಇಲ್ಲಾಂದ್ರೆ ಏನಾದ್ರು ಸಮಸ್ಯೆ ಇದ್ರೆ ನಾವು ಅವ್ರಿಗೆ ಟ್ರೀಟ್ಮೆಂಟ್.